ಚಳಿಗಾಲದಲ್ಲಿ ತಲೆಯಿಂದ ಪಾದದವರೆಗೂ ಪೂರ್ತಿ ಹೊದಿಕೆ ಹಾಕೊಂಡು ಮಲ್ಕೋತಾ ಇದ್ದೀರಾ. ಹೀಗೆ ಮಾಡೋದ್ರಿಂದ ಚಳಿ ಕಮ್ಮಿ ಆಗುತ್ತೆ ಹೌದು, ಆದರೆ ಆರೋಗ್ಯ ಕೆಡುತ್ತೆ. ಹೀಗೆ ಮಲ್ಗೋದ್ರಿಂದ ಅಶುದ್ಧ ಗಾಳಿ ಆಚೆ ಹೋಗೋದಿಲ್ಲ. ಅದೇ ಗಾಳಿನ ನಾವು ಉಸಿರಾಡೋದ್ರಿಂದ ಇದು ನಮ್ಮ ಚರ್ಮದ ಕಳೆನ ಕಮ್ಮಿ ಮಾಡುತ್ತೆ ಮತ್ತು ಚರ್ಮ ಸುಕ್ಕುಗಟ್ಟುತ್ತೆ ಮತ್ತು ಮುಖದಲ್ಲಿ ಮೊಡವೆಗಳಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಮುಖನ ಮುಚ್ಚೋದ್ರಿಂದ ಆಮ್ಲಜನಕ ಮತ್ತು ಕಾರ್ಬನ್ ಡೈಆಕ್ಸೈಡ್ ವಿನಿಮಯಕ್ಕೆ ಅಡಚಣೆ ಉಂಟಾಗತ್ತೆ. ಇದರಿಂದ ಶ್ವಾಸಕೋಶದ ಸಮಸ್ಯೆಗಳು ಕೂಡ ಉಂಟಾಗಬಹುದು.
ಜೊತೆಗೆ ಆಸ್ತಮಾದಂಥ ಸಮಸ್ಯೆಗಳನ್ನು ಕೂಡ ಎದುರಿಸಬೇಕಾಗಿ ಬರಬಹುದು.
ಮುಖ ಸೇರಿ ಇಡೀ ದೇಹ ಹೊದಿಕೆಯಿಂದ ಮುಚ್ಚಿರೋದ್ರಿಂದ ಆಮ್ಲಜನಕದ ಕೊರತೆ ಉಂಟಾಗಿ ಇದು ನೇರವಾಗಿ ನಮ್ಮ ಹೃದಯದ ಮೇಲೆ ಪರಿಣಾಮ ಬೀರುತ್ತೆ. ಇದರಿಂದ ಹೃದಯಾಘಾತದ ತೊಂದರೆಗಳು ಕೂಡ ಜಾಸ್ತಿ ಆಗಬಹುದು. ತಲೆಯಿಂದ ಪಾದದವರೆಗೆ ಮುಚ್ಚಿ ಮಲಗೋದ್ರಿಂದ ದೇಹದಲ್ಲಿ ಉಷ್ಣತೆ ಜಾಸ್ತಿ ಆಗಿ ನಿದ್ರೆಗೆ ಕೂಡ ಸಮಸ್ಯೆ ಆಗಬಹುದು. ಇದರಲ್ಲ ಒಂದು ಸಣ್ಣ ವಿಷಯ ಎಷ್ಟು ದೊಡ್ಡ ಪರಿಣಾಮ ಬೀರುತ್ತೆ ಅಂತ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. Thank you.